ಮಾಹಿತಿ ಕೊಡ್ಬೇಕು ಏನಂತ ಹೇಳಿ, ಏನದ ರೀ ಮಾಹಿತಿ?
ಈ ಮೋದಿ ಕೇರ್ನಿಂದ ಒಂದು ಒಳ್ಳೆಯ ಪ್ರಾಡಕ್ಟ್ ಅದ, ಒಳ್ಳೆಯದು ಫಸಲ ಬರ್ತದೆ ರೀ ಇದರಿಂದ.
ಯಾವ ಯಾವ ಹಂತ ಮಾಡಿದ್ರಿ ಇದಕ್ಕೆ, ಏನೇನು ಸ್ಟೇಜ್ ಮಾಡಿದ್ರಿ ಇದಕ್ಕೆ?
ಇದು ಮೊದಲ ಬಿತ್ತ ಟೈಮ್ಗೆ ನಾವು ಬೀಜೋಪಚಾರ ಮಾಡಿದೇವೆ ರೀ.
ಬಿತ್ತ ಟೈಮಿಗೆ ಬೀಜೋಪಚಾರ.
ಬೀಜೋಪಚಾರ ಮಾಡಿದೆವು.
ಹ್ಞೂ ಹ್ಞೂ
ಬೀಜೋಪಚಾರ ಮಾಡಿ ಬಿತ್ತಿದೆವು. ಬಿತ್ತೊಳಗೆ ಮುಂದೊಂದು ಸ್ಪ್ರೇ ತೊಗೊಂಡಿದ್ದೇವೆ ರೀ. ಮುಂದೆ 1.5 ತಿಂಗಳಿಗೆ, 1.5 ತಿಂಗಳಿಗೆ, 1.5 ತಿಂಗಳು ತೊಗೊಂಡು ಮುಂದೆ ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದೇವೆ ರೀ.
1.5 ತಿಂಗಳಿಗೆ ಒಂದು ಸ್ಪ್ರೇ. ಹಾಂ,
ಈ ಥರ ಇದು ಬಂದು ನಿಂತದ ಉಳ್ಳಾಗಡ್ಡಿ ಸದ್ಯ.
ಈಗ ನಿಮ್ಮ ಶಿವಾರಗಳದಾಗ ಯಾರೇ ಒಬ್ರು ಬಂದು ಕೇಳಿರ್ಬೇಕನ್ಲ ರೀ ಏನಾರೇ?
ರಗಡೆ ಮಂದಿ ಕೇಳ್ಯಾರ ರೀ, ಇದಕ್ಕೆ ಏನು ಮಾಡಿರಿ ನೀವು ವ್ಯವಸ್ಥೆ, ಇದಕ್ಕೆ ಏನು ಮಾಡಿ, ನಮ್ಮದು ಬೇರೆ, ನಮ್ಮದು ತುದಿ ಸುಡ್ಲಿಕತ್ತದ ಸುಡ್ಲಿಕತ್ತದ, ಏನು ಮಾಡಿರಿ ಅಣ್ಣ ಅಂತ ಕೇಳಿದ್ರಿ.
ಹಾಂ ಹಾಂ ಹಾಂ
ನಾ ಏನಿಲ್ಲಪ್ಪ, ಇದೇ ಇದ್ದಿದ್ದೆ ಮೋದಿ ಕೇರ್ ಉಪಯೋಗಿಸ್ತೇನೆ ನಾನು, ಅದು ಉಪಯೋಗಿಸೋದ್ರಿಂದ ನಮಗಿಟ್ಟು ಬೆನಿಫಿಟ್ ಆಗ್ಯದ ಅಂತ ಹೇಳಿದೆ ನಾನು.
ಹ್ಞೂ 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 ಇಲ್ಲ, ಈಗ ರೋಗಗಳಂತೂ ಬರ್ಲಾಗತ್ತಾರ, ಮಳೆ ಅಂತೂ ಜಾಸ್ತಿ ಆಗ್ಯದ.
ಹ್ಞೂ ರೋಗ ಬರ್ತದೆ ರೀ. ರೋಗ ಬರೋದ್ರಿ ಅದು ಕಂಟೆಂಟ್ಸ್ ಬೇರೆ ಇರ್ತಾವೆ ರೀ.
ಹ್ಞೂ ಹ್ಞೂ
ಅದು ಉಪಯೋಗಿಸ್ಬೇಕು, ಒಂದು ಕೈ ಎರಡು ಕೈ ಹೊಡಿಸ್ಬೇಕು, ಡೋಸ್ ಹೊಡಿಬೇಕು ಅವು.
ಹೊಡಿನೇ ಬೇಕ್ರಿ ಅದು.
ಅವು ಅದರಿಂದ ಇದು ಏನದ, ಇದು ಆರ್ಗಾನಿಕ್ ಟೈಪ್ ಗೊಬ್ಬರ ಹಾಕೊಂಡಂಗೆ ರೀ. ನಾವು ಸದ್ ನಿಮ್ಮ ಮೋದಿ ಕೇರ್ ಜೊತೆ ಸಂಪರ್ಕ ಮಾಡೋದು, ಬರೀ ಗೊಬ್ಬರ ಉಪಯೋಗಿಸೋದು ನಾವು ಸಂಪರ್ಕ ಮಾಡೋದು ನಿಮ್ಮ ಜೊತೆಗೆ.
ಹಾಂ, ಗುಡ್. ಹಾಂ ಹಾಂ
ಗೊಬ್ಬರ ಕೊಟ್ರಪ್ಪ, ಔಷಧ ಹೊಡೆದ್ರೂ ಗೊಬ್ಬರ ಕೊಟ್ಟಂಗೆ ಅದು.
ಹಾಂ
ನಾವು ಗೊಬ್ಬರ ತನ್ಸ್ಕೊಳ್ಳಲ್ಲ ಅದು. ಕೆಲವ್ರು ಹೇಳ್ತಾರೆ ಔಷಧ ಹೊಡೆದಿಲ್ಲ ನೀವು ಮನೆ ಅಂತಾರೆ, ಆದ್ರೆ ಗೊಬ್ಬರ ಯಾರು ಅವ್ರಿಗೆ ಗೊತ್ತಿರಲ್ಲ, ಆರ್ಗಾನಿಕ್ ಅದ ಅದ್ರೊಳಗೆ ಏನದ ಅನ್ನೋದು.
ಹಾಂ ಹಾಂ ಅದು ಅದೇ ಅದೇ ಎಣ್ಣೆ ಯಾವಾಗ ಹೊಡೆದಿರ್ತಾರ ಅನ್ನೋದೇ ಗೊತ್ತಿರಲ್ಲ. ಹ್ಞೂ
ಅವ್ರು ಎಣ್ಣೆನ ಹೊಡ್ಲಿಕ್ಕೆ ದೇಸಾರಿ ಹೊಡೆದ್ರು ಎಣ್ಣೆನ ಹೊಡ್ಲಿಕ್ಕೆ ಅನ್ನಿಸ್ತದೆ. ಅವ್ರು ಯಾವ ಎಣ್ಣೆ ಹೊಡ್ಲಿಕ್ಕತ್ತಾನ, ಏನು ಮಾಡ್ಲಿಕತ್ತಾನ ಅನ್ನೋದು ಗೊತ್ತಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ ಇಟ್ಟಾಗಿ ಅವ್ರು ಏನಂತಾರೆ, ನಮ್ಮ ಮೇಲೆ ವಿಶ್ವಾಸ ಇಟ್ಟು ತಾವು ಭೀ ಉಪಯೋಗಿಸೋದಿಲ್ಲ.
ಕರೆಕ್ಟಾಗಿ ಕೌನ್ಸ್ಲಿಂಗ್ ಆಗಿರಂಗಿಲ್ಲ. ಹ್ಞೂ ಹ್ಞೂ
ಉಪಯೋಗಿಸಿರೋದ್ರಿಂದ ಕೆಲವು ವಿಷಯ ಉಪಯೋಗಿಸ್ಯಾರ ನಮ್ಮ ಮಾತು ಕೇಳಿ.
ಹಾಂ ಹಾಂ
ನಿನ್ನೆ ಮೊನ್ನೆ 2-3 ದಿವಸ ನಮ್ಮ ಹೋದ ವರ್ಷ 2 ವರ್ಷ ಆಯ್ತು ನಮ್ಗೆ ಉಪಯೋಗಿಸ್ಲಿಕತ್ತಾರಲ್ಲ, ನೀವು ಗೊತ್ತದ ನಿಮ್ಗೆ.
ಹೌದೌದು.
ಮತ್ತು ಇವತ್ತು ಎಷ್ಟು ಜನ ತೊಗೊಂಡ್ರ ಅನ್ನೋದು ಗೊತ್ತಾಯ್ತು ನಿಮಗೆ.
<laughs> ಈಗ ಅಶೋಕ್ ಸರ, ಈಗ ಸಾಮಾನ್ಯವಾಗಿ ನೀವು ಉಳ್ಳಾಗಡ್ಡಿ ಮಾಡೀರಿ.
ಹಾಂ ಹಾಂ ಹಾಂ
ಈಗ ಕ್ಯಾಶುವಲ್ ಆಗಿ ಇದು ಮಾಡೋದಕ್ಕಿಂತ ಮೊದಲು ಉಳ್ಳಾಗಡ್ಡಿ ಬರತ್ತೇರಿ ಅಥವಾ ಇದಕ್ಕೆ ಇದಕ್ಕೆ ಅದಕ್ಕೆ ಇದಕ್ಕೆ ಬೆಳೆಗೆ ಏನಾದ್ರು ವ್ಯತ್ಯಾಸ ರೀ?
ನಾವು ಮೊದಲು ಒಂದು ವರ್ಷ ಕಬ್ಬು ಮಾಡಿದೇವೆ ರೀ.
ಹ್ಞೂ
ಕಬ್ಬು ಮಾಡಿದ್ರೆ ಚಲೋ ಅನ್ನಿಸ್ತದೆ, ಮಾಡೋದ್ರಿಂದ ಚಲೋ ಅನಿಸ್ತದೆ.
ಹ್ಞೂ
ಮತ್ತು ಉಳ್ಳಾಗಡ್ಡಿನೂ ಇವು ಹೋದ ವರ್ಷ ಮಾಡಿದ್ರಿ ಅದನ್ನು, ಅದು ಭೀ ಚಲೋ ಅನಿಸ್ತು.
ಹ್ಞೂ
ಈ ವರ್ಷ ಏನಂದ್ರೆ ಉಳ್ಳಾಗಡ್ಡಿನೂ ಮಾಡೀನಿ ರೀ, ಮತ್ತು ಅದ್ರ ಜೊತೆಗೆ ಹತ್ತಿ ಬೆಳೆನೂ ಮಾಡಿಬಿಟ್ಟೀನಿ ಈಗ.
ಇಲ್ಲ, ನಾ ಅದು ಕೇಳಕತ್ತಿಲ್ರಿ.
ಹ್ಞೂ
ಈಗ ನಾರ್ಮಲ್ ಆಗಿ ನೀವು ಇದು ಎಣ್ಣೆ ವಿತೌಟ್ ಎಣ್ಣೆ ಮೇಲೆ ಉಳ್ಳಾಗಡ್ಡಿ ಬೆಳಿತೀರಿ, ಆ ಬೆಳೆಗೆ ಈ ಬೆಳೆಗೆ ಏನು ವ್ಯತ್ಯಾಸ ಅದು?
ಹೌದು
ಅಂದ್ರೆ ಗೊಬ್ಬರ ಹಾಕಿರ್ತೀರಿ, ಗೊಬ್ಬರ ಪ್ಯೂರ್ ಗೊಬ್ಬರಲಿಂದ ಬೆತ್ಕೊಂಡ್ ಬಂದಿರ್ತದ.
ಹೌದಲ್ಲ. ಹಾಂ
ಅಂತ ಉಳ್ಳಾಗಡ್ಡಿಗೆ ಬೀಜೋಪಚಾರ ಮಾಡಿ ಮೇಂಟೆನೆನ್ಸ್ ಮಾಡ್ಕೋತ ಬಂದು ಉಳ್ಳಾಗಡ್ಡಿಗೆ ಏನು ವ್ಯತ್ಯಾಸ ಅದ ರೀ?
ಈಗ ಹಿಂಗೆ ಐತಿ ರೀ ವ್ಯತ್ಯಾಸ ಏನ್ರಿ, ನಾವು ಹೋದ ವರ್ಷ ಮೋದಿಕೇರ್ ಉಪಯೋಗಿಸೀನಿ ಬ್ಯಾಸಿಗಿಂದಾಗ.
ಹಾಂ
ಅಲ್ಲೇನ್ರಿ ಸದ್ಯ ನಮ್ಮ ಮನೆಯೊಳಗೆ ಉಳ್ಳಾಗಡ್ಡಿ ಅದ ಸದ್ಯ ನೋಡ್ಲಿಕ್ಕೆ ಒಂದು ಗಡ್ಡೆ ಭೀ ಕೆಟ್ಟಿಲ್ಲ ರೀ ಅದ್ರಾಗ, ಕೆಟ್ಟಿಲ್ಲ.
ಹಾಂ ಒಂದು ಗಡ್ಡಿ ಕಟ್ಟಿಲ್ಲ. ಹಾಂ
ಈಗ ನನ್ನ ಜೋಡಿ ಬಿತ್ತರೆ ಎಷ್ಟೋ ಮಂದಿ ತಿಪ್ಪಿ ಚೆಲ್ಯಾರಿ.
ಹಾಂ ಹಾಂ
ಹಾಂ, ನನ್ನ ಜೋಡಿ ಬಿತ್ತದವ್ರು ಹೋದ ವರ್ಷ ಬ್ಯಾಸಿಗೆಗೆ ಅವ್ರ ಮಾರ್ಕೆಟಿಗೆ ಸಹಿತ ಅರ್ಧ ಮಾಲ್ ಹೋಗಲಿಲ್ಲ ಅವ್ರದ್ದು, ಅಲ್ಲೇ ಕೆಟ್ಟು ಹೋಗ್ಬಿಡ್ತು.
ಹಾಂ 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 ಹಾಂ
ನನಗೆ ಹೇಳಿದ್ರು ಅವ್ರು, ನಿಮ್ಮಲ್ಲಿ ಒಂದು ಗಡ್ಡೆ ಕೆಟ್ಟಿಲ್ಲಲ್ರಿ ನೀವು ಹ್ಯಾಂಗೆ?
ಹ್ಞೂ
ನಾವೇನು ಮಾಡೋದು, ಇದೇ ಮಾಡಿದೇವೆ, ಇದ್ದಿದ್ದೇ ಮಾಡಿದೇವ್ರಿ ಅಂತ ಹೇಳ್ಬಿಟ್ಟೇವ್ರಿ.
ಹ್ಞೂ ಹ್ಞೂ ಹ್ಞೂ
ಈಗೇನದ ಏನಾದ್ರು ಮನ್ಯಾಗ ಯಾವ್ದು ಕೇಳ್ತಾರೆ ರೀ ಅವ್ರು. ನಮಗೆ ಮನ್ಯಾಗ ಏನಾರು ನೋಡ್ಲಿಕ್ಕೆ ಸಿಗ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಮನ್ಯಾಗ ಏನೋ 20-30 ಕಟ್ಟ ಅದ ರೀ ಹೊಲ್ದಾಗ.
ಟೋಟಲ್ ಎಷ್ಟು ಕಟ್ಟಾದ್ರಿ?
ಅದು 250 ಕಟ್ಟ ಮಾರೀನ್ರಿ ಈಗ.
ಹಾಂ
ಇನ್ನು 20 ಕಟ್ಟ 25 ಕಟ್ಟ ಮನ್ಯಾಗ ಅದ ರೀ.
ಹಾಂ, ಟೋಟಲ್ ಒಂದು 280ರ ತನಕ ಹೋಗ್ಯದ, 75 80ರ ತನಕ.
ಹಾಂ, 75 80 ತನಕ ಆಗ್ಯದ. ಹಾಂ, ಚಲೋ ರೇಟ್ ಹತ್ತಿಲ್ಲ ರೀ.
ರೇಟ್ ಹತ್ತಿದ್ರಿ?
ರೇಟ್ ಹತ್ತಿಲ್ಲ ಅಂದರೂ 1.5 ಲಾಖ, 1,20,000 ರೂಪಾಯಿ ಐತ್ರಿ ಅದು.
ಹಾಂ ಹಾಂ ಹಾಂ
ಈಗ ಮತ್ತೊಂದು 20,000 ರೂಪಾಯಿ ಮಾಲ್ ಅದ ರೀ ಮನ್ಯಾಗ.
ಓಹೋ.
1.5 ಲಾಖ ರೂಪಾಯಿ 1 ಎಕರೆ ಒಳಗೆ ಅಲ್ರಿ ಜಮೀನು.
1 ಎಕರೆ ಒಳಗೆ.
ಹ್ಞೂ, 1 ಎಕರೆ ಒಳಗೆ ಜಮೀನು ಅಂದ್ರೆ
ಅದಕ್ಕೆ ಖರ್ಚು ಎಷ್ಟು ಬತ್ರಿ ಉಳ್ಳಾಗಡ್ಡಿ ಕಂಪ್ಲೀಟ್ ಮಾಡ್ಕೋತನ ನಮ್ಮ ಬಲ್ಲಿ?
ಖರ್ಚು ಏನು ನಿಮ್ಮಲ್ಲಿ ಖರ್ಚು ಒಂದು 6-7 ಸಾವಿರ ರೂಪಾಯಿ ಖರ್ಚು ಬಂದ್ರಿ ನಮಗೆ ಅಷ್ಟೇ.
ಟೋಟಲ್ ಎಲ್ಲ ಹಿಡ್ಕೊಂಡು
ಹಾಂ, ಗೊಬ್ಬರದ್ದು. ಆ ಮುಂದೆ ಏನದ ಮೈನಾರ ಕಸ ಪಿಸ ಅವು ಬೇರೆ ಬರ್ತದೆ ರೀ.
ಅವು ಏನು ಕನ್ಸಿಡರ್ಡ್ ಮಾಡಕ್ಕೆ ಈಗ ಸದ್ಯಕ್ಕೆ ಈ ಪ್ಲಾಟಿಗೆ ನೋಡಿ ಯಾರಾದ್ರೂ ಮತ್ತೇನ್ರ ಮಾತಾಡಿರ್ಬೇಕಲ್ಲ ರೀ?
ಹಾಂ, ಈಗಿನ ವಾತಾವರಣಕ್ಕೆ ಈಗ ಕಂಪೇರ್ ಮಾಡಿದ್ರೆ ಭಾಳ ಫರಕ್ ಅದ ರೀ. ಹಾಂ, ಏ ರಗಡಿ ಮಾತಾಡ್ರಿ ಅವ್ರು ನಮಗೆ ಸೂಟ್ನು ಅಂದಾರ ಈಗ ಕೆಲವೊಬ್ರು ಮಂದಿ.
ಹಾಂ ಹಾಂ ಹಾಂ
ಅವ್ರ ಸುಡು ಏನ ಅವ್ರಿಗೆ ಫೋನ್ ಹಚ್ಬೇಕು ರೀ ಸದ್ಯಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ನೋಡ್ಬೇಕು ರೀ, ಯಾರು ಊರಾಗ ಅದಾರ ಏನಿಲ್ಲ.
ಹ್ಞೂ ಹ್ಞೂ
ಅವ್ರು ನಮ್ಮ ತಮ್ಮ ನೀ ಬಂದ್ರೆ ಅವ್ರಿಗೆ ಬಿಡಬೇಡ ನಮಗೆ, ಸರಿ ತೊಗೊಂಡು ನೀರು ಇಟ್ಕೊ ನಮಗಾರ ಸೂಟು ಅಂತಂದಾರೆ.
ಹಾಂ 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 ರೈತರಿಗೆ ಇದು ಸತ್ಯ ಅದ.
ಮತ್ತು ಅವ್ರಿಗೆ ಸಂಪರ್ಕ ಮಾಡ್ಯಾನ ರೀ ನಾವು. ಸತ್ಯ ಅದ ರೀ, ಕಣ್ಣಿಗೆ ಕಾಣಿಸಿದ್ರೆ ನಾವು ಹೇಳಿಲ್ರಿ ಅವ್ರಿಗೆ.
ಹಾಂ
ನೀವು ಒಟ್ಟು ಏನು ಮಾಡಿ ನಮ್ಗೆ ಹೇಳ್ತಮ್ಮ, ನೀವು ಮಾಡಿದ್ದು ನಮ್ಗೆ ಹೇಳತ್ತಂದ್ರೆ ಆಯ್ತು ಅವ್ರು ಬರಲಿ, ನಾ ನಮ್ಮ ಮಾಡಿದ ನಿಮ್ಗೆ ಇಸ್ಕೊಡ್ತೀನಿ, ತೊಗೊಂಡು ನೀವು ಉಪಯೋಗಿಸಕತ್ತೀರಿ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ನಿಮಗೆ ಗೊತ್ತಾದ ಮಾಡೋತನ ಗೊತ್ತಾಗಲ್ಲ ರೀ, ಯಾವಾಗಲೂ ಮಾಡೋದ್ ಬಗ್ಗೆ ಗೊತ್ತಾಗಲ್ಲ ರೀ.
ಹ್ಞೂ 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 ಕರೆಕ್ಟ್.
ಹಾಂ,
ಎಸ್, ಇಷ್ಟೇ ನೋಡ್ರಿ, ಮತ್ತೇನಿಲ್ಲ. ಸತ್ಯ ಒಬ್ಬ ಎಕ್ಸ್ಪರ್ಟ್ ಸಾವಯವ ಕೃಷಿ ಅಂತೇಳಿ ಬಂದಾಗ ಮಾಡುವಂಥ ತೆರೀದಷ್ಟೇ. ನಾನು ಪದೇ ಪದೇ ಹೇಳ್ಬೇಕು, ಪದೇ ಪದೇ ಅದೇ ಹಾಡ ಅದೇ ಇದು ಆಗಿಬಿಡ್ತದೆ ಅಷ್ಟೇ. ಮಾಡುವಂಥ ಕರೆಕ್ಟ್ ಮಾಡ್ರಿ ಅಷ್ಟೇ. ನಿಮಗೆ ಏನು ಸಜೆಷನ್ ಬೇಕು ಕೊಡಕ್ಕೆ ನಾವು ಇದ್ದೀವಿ. ಯಾವ ಬೆಳೆ ಮಾಡ್ಬೇಕು ಅನ್ನೋದನ್ನು ನಾವು ಹೇಳ್ತೀವಿ. ಸ್ವಲ್ಪ ಕಾನ್ಸಂಟ್ರೇಟ್, ಏನು ಡೌಟ್ ಇತ್ತು ಫೋನ್ ಮಾಡಿರಿ. ಈಗ ನೋಡ್ಬೋದು, ಇದು ಉಳ್ಳಾಗಡ್ಡಿ ಎಲ್ಲಾರು ಒಂದು ತುದಿ ಒಣಗ್ಲಾಗತ್ತವ ನೋಡ್ರಿ. ನಮ್ಮನೆ ಬೆಳೆ ಬಂದದ. ಎಷ್ಟು ಎಕರೆ ಅದ ಇದು?
ಇದು 1 ಎಕರೆ ಅದ.
1 ಎಕರೆ ಅದ ರೀ ಈಗ ಅಟ್ ಪ್ರೆಸೆಂಟ್. ಗಡ್ಡಿ ಚಲೋ ಬಂದೀವಿಲ್ರಿ ಹೊಸ ವರ್ಷನು?
ಹೋದ ವರ್ಷ ಅಂತೂ ಪ್ರಸಿದ್ಧ ನಮ್ಮ ಶಿವಾರದಾಗ ಫಸ್ಟ್ ನಮ್ದೇ ರೀ ಬೆಳೆ.
ನಿಮ್ಮ ಶಿವಾರದಾಗ ಫೇಮಸ್ ಉಳ್ಳಾಗಡ್ಡಿ.
ನಮ್ಮ ಶಿವಾರದಾಗ ನಮ್ಮ ಫಸ್ಟ್ ಎಕರೆ ಲೆಕ್ಕ.
ಅಡ ರೆಕಾರ್ಡ್ ಮಾಡಿದ್ರೆ ಅದೆಲ್ಲ.
ಹಾಂ, ಹ್ಞೂ, ರೆಕಾರ್ಡ್ ಆಗ್ಯದ ರೀ. ಈ ವರ್ಷ ಮಾಡ್ಬೇಕಂತ ಮಾಡಿದ್ರಿ, ಇದು ಈ ಕಡೆ ಆತಿಥಿ ವರ್ಷ ನಿಮಗೆ ನಿಜ ಆತಿಥಿ ಮಳೆ ಬಂದು ನಮಗೆಲ್ಲರಿಗೆ ಮಳೆ ಬಂದು ಹೊಲಸು ಮಾಡ್ಯದ್ರಿ ಇದು ಮಳೆ ಜರ.
ಏ ಇದು ಆತಿತ್ರಿ ಇವನು ಮಳೆ ಬಂದ ಹೊಲಸು ಮಾಡಿಟ್ಟದ. ಆಯ್ತಾ, ಉಳ್ಳಾಗಡ್ಡಿ ರೈತರು ಯಾರೇ ಇರಲಿ ಒಂದು ಸ್ವಲ್ಪ ಕೊಳೆ ರೋಗ ಅಂತೇಳಿ ಬರ್ಲಾಗತ್ತದ, ಕರೆಕ್ಟ್ ಇಲ್ರಿ?
ಹಾಂ, ಹೌದು ಹೌದು ಹೌದು, ಬರ್ತದೆ ಫುಲ್ ಎಲ್ಲರ ಕಡೆ ಅದ ರೀ ಇದು.
ಕೊಳೆ ರೋಗನ ಇಲ್ರಿ, ಎಲ್ಲ ಕಡೆ ಬರ್ಲಾಗತ್ತ.
ಹಾಂ,
ಉಳ್ಳಾಗಡ್ಡಿ ಸ್ಪೆಷಲ್ ಇದ್ದಂಥ ರೈತರು ಗಡಬಡ್ ಮಾಡ್ಲಕ್ಕೆ ಹೋಗ್ಬಿಡ್ರಿ. ಅದ್ರ ರೋಗ ಎಣ್ಣೆಗಳು ಸಿಗ್ತಾವ, ತಂದು ಹೊಡ್ಕೋರಿ.
ಹ್ಞೂ, ಬರೋದು ರೋಗರ್ ಹೊಡಿಬೇಕ್ರಿ ಕಂಪಲ್ಸರಿ.
ನೀವು ಇದ್ರ ಮೇಲೆ ಕಾಯ್ಕೋತ ಕೂಡ್ಬೇಡ್ರಿ. ನಾ ಇದ್ದಿದ್ದೆ ಎದುರೇ ಹೇಳ್ತೀವಿ ನಾವು.
ಇಲ್ಲ, ಕಂಪಲ್ಸರಿ ಹೊಡಿಬೇಕ್ರಿ.
ಯಾಕ್ರಿ ಸರ್? ಮಳೆ ಇದ್ದಾಗ ಅಷ್ಟೇ ರೀ, ಹಸಿ ಆದಾಗ ಅಷ್ಟೇ. ಅದರ್ವೈಸ್ ಏನು ಅದು ಬರಲ್ಲ ಬರಲ್ಲ ಬರಲ್ಲ.
ಫುಲ್ ಫುಲ್ ಟೈಮ್ದಾಗ ಬರೋದಿಲ್ಲ, ಸಮಸ್ಯೆ ಬರಲ್ಲ ರೀ. ಹಾಂ.
Okay, thank you sir, thank you, thank you so much.